ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಕ್ಕಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವುದನ್ನು ಕಲಿಸಿಕೊಡಿ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ MANJUNATH MARITAMMANAVAR. ಗುಂಪು ಗುಂಪಾಗಿ ಬೆಳೆದರೂ ಗುಂಪುಗಾರಿಕೆಯ ಗಾಂಪತನವಿಲ್ಲ ಗುಂಪು ಮರಗಳಲ್ಲಿ. ಗುಂಪು ಗುಂಪಾಗಿ ಬೆಳೆದರೂ ಗುಂಪುಗಾರಿಕೆಯ ಗಾಂಪತನವಿಲ್ಲ ಗುಂಪು ಮರಗಳಲ್ಲಿ. ಒಂದರ ರೆಂಬೆಯ ಮೇಲೆ ಮತ್ತೊಂದರ ಕೊಂಬೆ, ಮತ್ತೊಂದರ ರೆಂಬೆಯ ಮೇಲೆ ಮಗದೊಂದರ ಟೊಂಗೆ. ಸೃಷ್ಟಿಲಿ ಎಲ್ಲ ಸರಸ ಇಲ್ಲ ವಿರಸ, ನರನಲ್ಲೇಕೆ ಈ ಗುಂಪುಗಾರಿಕೆ ಎಂಬ ಕವಿವಾಣಿಯಲ್ಲಿ ಅದೆಂತಹ ಸತ್ಯವಿದೆ. ನಿಸರ್ಗದ ಕಾಡು ಮೇಡುಗಳಲ್ಲಿ ಗಿಡ ಮರಗಳು ಜೀವ ಜಂತುಗಳ ನಡುವೆ ಅದೆಂತಹ ಹೊಂದಾಣಿಕೆ ಇದೆ. ಮಾವು ಬೇವುಗಳು ಜೊತೆ ಜೊತೆಯಲ್ಲಿಯೇ ಬೆಳೆಯುತ್ತವೆ. ಅವೆರಡು ಪರಸ್ಪರ ವೈರುಧ್ಯ ಗುಣಗಳನ್ನು ಹೊಂದಿದ್ದರೂ ಒಂದರ ರೆಂಬೆಯು ಮತ್ತೊಂದರ ಮೇಲೆ, ಮತ್ತೊಂದರ ಕೊಂಬೆಯು ಮಗದೊಂದರ ಮೇಲೆ, ಹೀಗೆ ಅವೆಲ್ಲವುಗಳ ಮಧ್ಯೆ ಪರಸ್ಪರ ಅಂಟಿಕೊಂಡು ಬಾಳುವ ಐಕ್ಯಮತ್ಯವಿದೆ, ಹೊಂದಾಣಿಕೆಯ ಗುಣವಿದೆ. ಅಂತಹ ಹೊಂದಾಣಿಕೆಯು ಇಂದು ಮನುಷ್ಯರಲ್ಲಿ ಕಾಣುತ್ತಿಲ್ಲದಿರುವುದು ಘೋರ ದುರಂತ. ಆದ್ದರಿಂದ ನಾಡಿನ ನಾಳಿನ ಪ್ರಜೆಗಳ ಒಡಲಾಳದಲ್ಲಿ ಹೊಂದಾಣಿಕೆಯ ಪ್ರವೃತ್ತಿಯನ್ನು ಇಂದು ಬೆಳೆಸಬೇಕಿದೆ. ನಾಗರಿಕತೆಯ ನಾಗಾಲೋಟಕ್ಕೆ ಬೆಂಬತ್ತಿದ ಮನುಷ್ಯರ ಮನೆಗಳಿಂದು ದೊಡ್ಡದಾಗುತ್ತಿವೆ, ಮನಸ್ಸುಗಳು ಚಿಕ್ಕದಾಗುತ್ತಿವೆ. ರಸ್ತೆಗಳು ವಿಶಾಲವಾಗುತ್ತಿದ್ದರೂ ಜಗತ್ತನ್ನು ನಾವು ನೋಡುವ ದೃಷ್ಟಿಕೋನವು ಸಂಕುಚಿತವಾಗುತ್ತಿದೆ. ನಾಳಿನ ನಾಡಿನ ನಾಗರಿಕರಾಗುವವರಲ್ಲಿ ಈಗಿನಿಂದಲೇ ವಿಶಾಲ ಮನೋಭಾವನೆಯನ್ನು, ಹೊಂದಾಣಿಕಾ ಪ್ರವೃತ್ತಿಯನ್ನು ಕಲ್ಪಿಸಿಕೊಡಬೇಕಾಗಿದೆ. ಪ್ರಿಯ ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಅವಿಭಕ್ತ ಕುಟುಂಬಗಳಿರುತ್ತಿದ್ದವು. ಅಜ್ಜ ಅಜ್ಜಿ, ತಂದೆ ತಾಯಿ, ಚಿಕ್ಕಮ್ಮ ಚಿಕ್ಕಪ್ಪ, ಮಾವ ಅತ್ತೆ, ಗಂಡ ಹೆಂಡತಿ, ಅಕ್ಕ ಭಾವ, ಮಗ ಮಗಳು, ಮೊಮ್ಮಗ ಮೊಮ್ಮಗಳು, ಹೀಗೆ ಎಲ್ಲ ಸಂಬಂಧಿಕರು ಒಟ್ಟಿಗೆ ಜೀವಿಸುತ್ತಿದ್ದರು. ಅವರುಗಳ ಮಧ್ಯೆ ಪ್ರೀತಿ, ವಿಶ್ವಾಸ, ವಾತ್ಸಲ್ಯ, ಹರಟೆ, ಜಗಳ, ಮುನಿಸಿಕೊಳ್ಳುವಿಕೆ, ಚರ್ಚೆಗಳು ನಡೆಯುತ್ತಿದ್ದವು. ಜಗಳ ಹೊಡೆದಾಟಗಳಾದಾಗ ಹಿರಿಯರು ತಪ್ಪು ಮಾಡಿದವರನ್ನು ಕರೆದು ಬುದ್ಧಿವಾದ ಹೇಳುತ್ತಿದ್ದರು. ಬದುಕು ಮತ್ತೆ ನೇರ ದಾರಿಯಲ್ಲಿ ಸಾಗುತ್ತಿತ್ತು. ಆದರೆ ಇಂದು ಅವಿಭಕ್ತ ಕುಟುಂಬಗಳು ಕಣ್ಮರೆಯಾಗಿವೆ. ಹೀಗಾಗಿ ಆ ಎಲ್ಲ ಸಂಬಂಧಿಕರು ಕಲಿಸುವ ಸಂಸ್ಕಾರಗಳನ್ನು ತಂದೆ ತಾಯಿಯಂದಿರು ಮಕ್ಕಳಿಗೆ ಹೇಳಿಕೊಡಬೇಕಾಗಿದೆ. ಆಧುನಿಕ ಕುಟುಂಬಗಳು ವಿಭಕ್ತ ಕುಟುಂಬಗಳು. ಗಂಡ ಹೆಂಡತಿ ಹಾಗೂ ಅವರಿಬ್ಬರ ಮಕ್ಕಳು ಮಾತ್ರ ಪ್ರಪಂಚ. ಮಕ್ಕಳನ್ನು ತುಂಬ ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿದರೆ ಅವು ಮೊಂಡತನ ಪ್ರದರ್ಶಿಸುತ್ತವೆ. ಮುಂದೆ ಅದು ಅಹಂಕಾರವಾಗಿ ಪರಿಣಮಿಸುತ್ತದೆ.
ಅಹಂಭಾವ ಅಧಿಕವಾದರೆ ಹೊಂದಾಣಿಕೆ ಕಷ್ಟ. ಹೀಗಾಗಿ ಬಾಲ್ಯದಿಂದಲೇ ಮಕ್ಕಳಿಗೆ ಹೊಂದಾಣಿಕಾ ಸ್ವಭಾವ ಕಲಿಸಬೇಕಿದೆ. ಶಾಲೆ, ಮನೆ, ಸಮುದಾಯದಲ್ಲಿ ಮಕ್ಕಳು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದನ್ನು ಕಲಿಸಬೇಕು. ನಮ್ಮಲ್ಲಿರುವ ವಸ್ತುಗಳನ್ನು ಸ್ನೇಹಿತರಿಗೆ, ಸ್ನೇಹಿತರಲ್ಲಿರುವ ವಸ್ತುಗಳನ್ನು ನಮಗೆ ಹೀಗೆ ವಿನಿಮಯ ಮಾಡಿಕೊಳ್ಳಬೇಕು. ಇದರಿಂದ ಬದುಕಿನಲ್ಲಿ ಶಿಸ್ತು ಮತ್ತು ಸಹಕಾರ ಗುಣಗಳು ವೃದ್ಧಿಯಾಗುತ್ತವೆ. ಇಂದು ಶಾಲೆಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಪರಸ್ಪರ ಅಸೂಯೆ, ಹೊಟ್ಟೆಕಿಚ್ಚು, ಮತ್ಸರ ಭಾವನೆಗಳು ವೃದ್ಧಿಯಾಗುತ್ತಿವೆ. ತರಗತಿಯಲ್ಲಿ ಉಪಾಧ್ಯಾಯರಿಲ್ಲದಿದ್ದರೆ ಆಟದ ಮೈದಾನಗಳಲ್ಲಿ ವಿದ್ಯಾರ್ಥಿಗಳು ಪರಸ್ಪರ ದೋಷಾರೋಪಣೆ, ಹೊಡೆದಾಟ ಮಾಡುತ್ತಿದ್ದಾರೆ. ಇದರಿಂದ ಮುಂದಿನ ಬದುಕನ್ನು ಸುಂದರವಾಗಿ ಕಟ್ಟಿಕೊಳ್ಳಲು ಸಾಧ್ಯವಾಗದು. ಹೀಗಾಗಿ ವಿದ್ಯಾರ್ಥಿ ದೆಸೆಯಲ್ಲಿ ಮಕ್ಕಳಿಗೆ ಹೊಂದಿಕೊಂಡು ಬದುಕುವುದನ್ನು ರೂಢಿಸಬೇಕು. ಕೆಲವು ಮಕ್ಕಳು ತೀರಾ ಹಠಮಾರಿ ಸ್ವಭಾವದವರಾಗಿರುತ್ತಾರೆ. ನಮ್ಮದಲ್ಲದ ಊರು ಪ್ರದೇಶಗಳಿಗೆ ಹೋದಾಗ ಅಹಂ, ಮೊಂಡುತನ, ನಾನೇ ಶ್ರೇಷ್ಠ ಎಂಬ ಭಾವನೆಗಳು ನಡೆಯುವುದಿಲ್ಲ. ಆದ್ದರಿಂದ ಸಮಯ ಸಂದರ್ಭಕ್ಕನುಗುಣವಾಗಿ ಹೊಂದಿಕೊಳ್ಳುವುದು ಅನಿವಾರ್ಯ. ನಿಮ್ಮ ಮಕ್ಕಳು ಅಂತಹ ಹಠಮಾರಿಗಳಾಗಿದ್ದರೆ ಈಗಲೇ ಬದಲಾಯಿಸಲು ಪ್ರಾರಂಭಿಸಿ. ಸ್ನೇಹಿತರೆ, ಕೆಲವು ವಿದ್ಯಾರ್ಥಿಗಳು ಎಲ್ಲ ಕಡೆಗೂ ನನ್ನ ಮಾತುಗಳೇ ನಡೆಯಬೇಕು, ಎಲ್ಲರೂ ನನಗೆ ವಿಧೇಯರಾಗಿರಬೇಕು ಎಂಬ ಭಾವನೆ ಹೊಂದಿರುತ್ತಾರೆ. ಅಂತಹ ಮಕ್ಕಳು ಬಲಾಢ್ಯರಾಗಿದ್ದರೆ ಕೆಲವು ಮಕ್ಕಳು ಅವರನ್ನು ಹಿಂಬಾಲಿಸಿ ಮುಂದಾಗುತ್ತಾರೆ. ಆದರೆ ಬಹುತೇಕ ಎಲ್ಲ ಮಕ್ಕಳು ಅವರನ್ನು ಟೀಕಿಸಲು, ನಿಂದಿಸಲು ಪ್ರಾರಂಭಿಸುತ್ತಾರೆ. ನಾವು ಮಾತನಾಡಬೇಕು, ಇನ್ನೊಬ್ಬರಿಗೂ ಮಾತನಾಡಲು ಅವಕಾಶ ನೀಡಬೇಕು. ನಾವು ಜಾಗೃತ ಕೇಳುಗರಾಗಿರಬೇಕು. ಅಂದಾಗಲೇ ವ್ಯಕ್ತಿತ್ವದ ಉನ್ನತಿ ಸಾಧ್ಯ. ನನ್ನಂತೆಯೇ ಎಲ್ಲರೂ ಎಂಬ ಮನೋಭಾವವನ್ನು ನಿಮ್ಮ ಮಕ್ಕಳಿಗೆ ತಿಳಿಸಿಕೊಡಿ. ನಾವು ನೆರೆಹೊರೆಯವರನ್ನು, ಸ್ನೇಹಿತರನ್ನು ಪ್ರೀತಿಸಬೇಕು, ವಿಶ್ವಾಸದಿಂದ ಕಾಣಬೇಕು. ಈ ಸಮಾಜ ಕನ್ನಡಿ ಇದ್ದ ಹಾಗೆ, ನಕ್ಕರೆ ನಕ್ಕಂತೆ, ಅತ್ತರೆ ಅತ್ತಂತೆ ಕಾಣಿಸುತ್ತದೆ. ನಾವು ಹೇಗಿರುತ್ತೇವೆಯೋ ಹಾಗೆಯೇ ಕನ್ನಡಿಯಲ್ಲಿ ಕಾಣಿಸುತ್ತೇವೆ. ಇತರರನ್ನು ಪ್ರೀತಿ, ವಾತ್ಸಲ್ಯ, ಮಮತೆಯಿಂದ ಕಂಡರೆ, ಅವರ ಸುಖ ದುಃಖಗಳಲ್ಲಿ ಭಾಗಿಯಾದರೆ ಅವರು ಕೂಡ ನಮ್ಮನ್ನು ಮಮತೆಯಿಂದ ಕಾಣುತ್ತಾರೆ. ನಮ್ಮ ಸುಖ ದುಃಖಗಳಲ್ಲಿ ಅವರು ಭಾಗಿಯಾಗುತ್ತಾರೆ ಎಂಬ ಅಂಶವನ್ನು ಮಕ್ಕಳಿಗೆ ಹೇಳಿಕೊಡೋಣ. ಪ್ರಿಯ ಸ್ನೇಹಿತರೆ, ದಿನನಿತ್ಯದ ಬದುಕಿನಲ್ಲಿ ಹೊಂದಾಣಿಕೆಯು ತುಂಬ ಮುಖ್ಯ. ಮನೆ, ನೆರೆಹೊರೆ, ಶಾಲೆ, ಕಾಲೇಜು, ಪಾರ್ಕು, ಬಸ್ ನಿಲ್ದಾಣ, ಆಸ್ಪತ್ರೆ, ಹೋಟೆಲು, ಸಿನಿಮಾ ಮಂದಿರ ಹೀಗೆ ಮುಂತಾದ ಎಲ್ಲ ಕಡೆ ಹೊಂದಾಣಿಕೆಯಿಂದ ಬದುಕಲು ಮಕ್ಕಳಿಗೆ ನಾವು ಕಲಿಸಿಕೊಡಬೇಕಾಗಿದೆ. ಪರಸ್ಪರ ಹೊಂದಾಣಿಕೆಯೇ ಜೀವನ. ಮನುಷ್ಯ ಸಂಘಜೀವಿ, ಆತ ಏಕಾಂಗಿಯಾಗಿ ಬದುಕಲು ಸಾಧ್ಯವಿಲ್ಲ. ಮನೆಯಲ್ಲಿ ತಂದೆ ತಾಯಿ, ಅಣ್ಣ ತಮ್ಮ, ಅಜ್ಜ ಅಜ್ಜಿ, ಅತ್ತೆ ಮಾವ ಹೀಗೆ ನಮ್ಮ ನಮ್ಮ ಸಂಬಂಧಿಗಳೊಡನೆ ಹೊಂದಾಣಿಕೆಯಿಂದ, ಪ್ರೀತಿ ವಾತ್ಸಲ್ಯದಿಂದ ಬದುಕಬೇಕು. ಸಮಾಜದಲ್ಲಿ ನೆರೆಹೊರೆಯವರು, ಸ್ನೇಹಿತರು, ವೃತ್ತಿ ಬಾಂಧವರು, ಅಧಿಕಾರಿಗಳು, ರಾಜಕಾರಣಿಗಳು ಹೀಗೆ ಎಲ್ಲರೊಡನೆ ಬೆರೆತು ನಡೆದಾಗಲೇ ಬದುಕು ಸುಂದರವಾಗುತ್ತದೆ. ಅಂತಹ ಸುಂದರ ಬದುಕು ನಮ್ಮ ಮಕ್ಕಳದ್ದಾಗಲಿ ಎಂಬ ಶುಭ ಹಾರೈಕೆಯೊಂದಿಗೆ ಧನ್ಯವಾದಗಳು.